Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಇನ್ನೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾನು ಮೊನ್ನೆ ಸ್ಲೀವ್ ಡಿಸೈನ್ ಹಾಕಿದ್ದೆ ಅಲ್ವಾ, ಅದೇ ಡಿಸೈನು ಆಯಿತಾ. ಮತ್ತು ಆದಷ್ಟು ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೀವು subscribe ಮಾಡ್ಕೊಂಡು ನೋಡೋದ್ರಿಂದ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ, ಹಾಗಾಗಿ subscribe ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತು ಈಗಾಗಲೇ ನಾವು ಮೆಂಬರ್ಶಿಪ್ ಕೂಡ ಚಾನಲ್ ಮೆಂಬರ್ಶಿಪ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಚಾನಲಲ್ಲಿ. ಯಾರಿಗಾದರೂ ಎಂಬ್ರಾಯ್ಡ್ರಿನ ಕಲಿಬೇಕು ಅಂತ ಅನ್ನೋರು ಬೇರೆ ಕಡೆ ಆದರೆ ನೀವು ಮೂರು ಮೂರು ಸಾವಿರ, ನಾಲ್ಕು ಸಾವಿರ, ಎರಡು ಸಾವಿರ ಈ ಥರ ಎಲ್ಲ ತಿಂಗಳಿಗಿಷ್ಟು ಅಂತ ಕಾಸು ಕೊಟ್ಟು ಕಲಿಬೇಕಾಗತ್ತೆ. ಆದರೆ ನಮ್ಮ ಚಾನಲಲ್ಲಿ ಒಂದು ತಿಂಗಳಿಗೆ ಕೇವಲ ಬರೀ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಕಾಸ್ಟನ್ನ ನೀವು ಪೇ ಮಾಡಿ ಆರಾಮಾಗಿ ಈಸಿಯಾಗಿ ಮಿಷಿನ್ ಎಂಬ್ರಾಯ್ಡರಿನ ನೀವು ಕಲಿಬೋದು, ಆಯಿತಾ? ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ ಕಡಿಮೆ ಬೆಲೆಯಲ್ಲಿ ಸುಲಭವಾಗಿ ನೀಟಾಗಿ ನೀವು ಫುಲ್ಲು ವಿತ್ ಇನ್ಫಾರ್ಮೇಷನ್ ಜೊತೆಗೆ ನೀವು ಎಂಬ್ರಾಯ್ಡ್ರಿ ಕ್ಲಾಸಸ್ನ ಕಲ್ತ್ಕೊಳ್ಳಿ. ನೀವು ಕೂಡ ಎಂಬ್ರಾಯ್ಡ್ರಿ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೋಡಿ, ಇದು ನಾನು ಮೊನ್ನೆ ಸ್ಲೀವ್ ಡಿಸೈನ್ ಹಾಕಿದ್ದೆ ಅಲ್ವಾ, ಅದರದ್ದೇನೆ ಇದು ನೆಕ್ ಡಿಸೈನು. ನಾನು ಮೊನ್ನೆ ವೀಡಿಯೋದಲ್ಲೇ ಹೇಳಿದ್ದೆ, ಸ್ಲೀವ್ ಡಿಸೈನ್ ಆದ ಕೂಡಲೇ ನಾನು ಇದ್ರ ನೆಕ್ ಡಿಸೈನ್ ಹಾಕ್ತೀನಿ ಅಂತ ಹೇಳಿ. ನೋಡಿ, ಇದು ಒಂದು ಹ್ಯಾಂಡ್ ವರ್ಕ್ ಡಿಸೈನಲ್ಲಿ ಕೂಡ ಇದ್ದಿದ್ದು. ಯಾಕೆಂದರೆ ಇದು ಸ್ಲೀವು ಮತ್ತು ಇದು ಬೇರೆ ಬೇರೆ ಡಿಸೈನ್ನ ಅವರು ಕಾಂಬಿನೇಷನ್ ಮಾಡಿ ಹಾಕಿಸ್ಕೊಂಡಿದ್ದು. ಯಾಕೆಂದರೆ ಸ್ಲೀವಲ್ಲಿ ಬಂದು ಅದು ಕಂಪ್ಯೂಟರ್ ಮಿಷಿನ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಇದ್ದಿದ್ದು ಅಂತ ಡಿಸೈನು. ಇದು ಬಂದುಬಿಟ್ಟು ನಿಮಗೆ ಹ್ಯಾಂಡ್ ಎಂಬ್ರಾಯ್ಡ್ರಿಯಲ್ಲಿದ್ದಂಥ ಡಿಸೈನು. ಆ ಡಿಸೈನ್ನ ನಾನಿಲ್ಲಿ ನಿಮಗೆ ನಾರ್ಮಲ್ ರಾಲ್ಸನ್ ಮಿಷಿನಲ್ಲಿ ನಿಮಗೆ ಇಲ್ಲಿ ಫ್ಲವರು ಮತ್ತು ಇದನ್ನು ಲೀಫ್ನ ಬಳಸ್ಕೊಂಡು ಯಾವ ರೀತಿ ಮಾಡ್ಬೋದು ಅಂಥೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸಿಲ್ವರ್ ಕಲರ್ ಜರಿ ಥ್ರೆಡ್ಡು ಮತ್ತು purple colour silk thread, gold colour ಥ್ರೆಡ್ಡನ್ನು use ಮಾಡ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ನೀವೀಗ ಇಲ್ಲಿ ನಾನು ಒಂದೂವರೆ ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡಿಕೊಂಡು ಈ ಥರ ಫ್ಲವರ್ಸ್ನ ನಾನು ಹಾಕ್ಕೋತಾ ಇದ್ದೀನಿ. ಸುತ್ತಲೂ ನೀವು ಒಂದು ಸ ಫಸ್ಟು ಒಂದು ಸರ್ಕಲ್ ಹಾಕ್ಕೊಂಬಿಟ್ಟು ಸುತ್ತಲೂ ನಿಮಗೆ ಎಷ್ಟು ಫ್ಲವರ್ಸ್ಗಳು ಅಂದರೆ ಪೆಟಲ್ಸ್ಗಳನ್ನ ಹಾಕೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಹಾಕ್ಕೊಂಡು ಆಮೇಲೆ ಈ ಥರ ಔಟ್ಲೈನ್ ಮಾಡ್ಕೊಳ್ಳಿ. ಈ ಥರ ಔಟ್ಲೈನ್ ಮಾಡ್ಕೊಳ್ಳೋದ್ರಿಂದ ಹೈಲೈಟಾಗಿ ಕಾಣುತ್ತೆ ಡಿಸೈನು, ಓಕೆನಾ? ಮತ್ತು ಈ ಮಿಷಿನಲ್ಲಿ ಫ್ರೆಂಡ್ಸ್ ಏನು ಗೊತ್ತಾ, ನಾವು ಆರಿ ವರ್ಕ್ ಡಿಸೈನ್ ಮಾಡೋಕ್ಕಾಗಲ್ಲ, ಹ್ಯಾಂಡ್ ಎಂಬ್ರಾಯ್ಡ್ರಿ ಡಿಸೈನ್ ಮಾಡೋಕ್ಕಾಗಲ್ಲ ಅಂತ ಏನೂ ಇಲ್ಲ. ಅವ್ರು ಯಾವುದೇ ಡಿಸೈನ್ ಕೊಟ್ಟರು ಕೂಡ ನಾವು ಮಾಡ್ಬೋದು. ಎಷ್ಟೇ ಗ್ರ್ಯಾಂಡಾಗಿರುವಂಥ ಡಿಸೈನ್ ಕೂಡ ನಾವು ಮಾಡ್ಬೋದು. ಇವಾಗ ಆರಿ ವರ್ಕಲ್ಲಿ ಇದರಲ್ಲಿ ಆದರೆ ಕೆ ಒಂದೊಂದು ಡಿಸೈನಿಗೆ ನಮಗೆ ಒಂದು ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ ಈ ಥರ ಯಾ ಸ್ಟಾರ್ಟಿಂಗಿಂದಲೇ ನಮಗೆ ಒಂದು ಜಾಸ್ತಿ ಅಮೌಂಟ್ ಅಂತ ತೊಗೊತಾರೆ. ಆದರೆ ಮಿಷಿನ್ ಎಂಬ್ರಾಯ್ಡರಿಯಲ್ಲಿ ಏನಂದರೆ ಕೈಗೆ ಎಟ್ಕೊಂಥ ಬೆಲೆಯಲ್ಲಿ ನಾವು ನಮ್ಮ ಒಂದು ಏನು ಕಸ್ಟಮರ್ಸ್ ಇರ್ತಾರಲ್ವ, ಅಂದರೆ ಜನಗಳಿಗೆ ನಮ್ಮ ಸೊ ಉಪಯೋಗ ಆಗೋ ರೀತಿ ನಾವು ಕಡಿಮೆ ಬೆಲೆಯಲ್ಲಿ ನಾವು ಈ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡ್ಬೋದು, ಆಯಿತಾ? ಹಾಗಾಗಿ ನಾನು ಹೇಳೋದೇನೆಂದರೆ ಎಲ್ಲರೂ ಆರಿ ವರ್ಕೇ ಹಾಕಿಸ್ಕೊತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಕೆಲವರು ಎಷ್ಟೋ ಜನ ಆರಿ ವರ್ಕೆಲ್ಲ ಮಾಡಿಸ್ಕೊಳಕ್ಕಾಗಲ್ಲ ಅಂತ ಅನ್ನೋರು ಈ ಮಿಷಿನ್ ಎಂಬ್ರಾಯ್ಡರಿನ ಮಾಡ್ಕೊಳ್ಳೋವಂಥವ್ರು ತುಂಬ ಜನ ಇದ್ದಾರೆ. ಯಾಕೆ ಅಂತಂದರೆ ಇದು ಬಾಳಿಕೆ ಕೂಡ ಬರುತ್ತೆ, ಜೊತೆಗೆ ಸ್ವಲ್ಪ ಕಡಿಮೆ ಬೆಲೆಯಲ್ಲೇ ಅವರಿಗೆ ಬ್ಲೌಸ್ ಮೇಲೆ ವರ್ಕ್ ಅನ್ನೋದು ಬಂದ್ಬಿಡುತ್ತೆ. ಹಾಗಾಗಿ ನೋಡಿ ಇಲ್ಲಿ ಔಟ್ಲೈನ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ನಿಮಗೆ ನೀಟಾಗಿ ಒಂದು ಏಳು ಎಂಟು ಪೆಟಲ್ಸ್ ಮೇಲೇ ಬಂದಿದೆ. ಇಲ್ಲಿ ನಾನು ಇದನ್ನು ಇಷ್ಟೇ ಅಷ್ಟೇ ಅಂತ ಕೌಂಟ್ ಮಾಡಿಲ್ಲ, ರೌಂಡಿಗೆ ಬರೋ ಥರ ನೀವು ಮಾಡ್ಕೊಳ್ಳಿ. ಈ ರೌಂಡಿಗೆ ನಿಮಗೆ ಮಾಡೋಕ್ಕೆ ಬರ್ತಿಲ್ಲ ಅಂತಂದರೆ ಒಂದು ಕಾಯಿನ್ ಇಟ್ಕೊಳ್ಳಿ, ಆರಾಮಾಗಿ ಕಾಯಿನ್ ಮೂಲಕ ಇಟ್ಕೊಂಡು ನೀವು ಮಾಡ್ಬೋದು, ಈಸಿಯಾಗುತ್ತೆ. ಇಲ್ಲಿ ಪಕ್ಕದಲ್ಲೂ ಅಷ್ಟೇ ನಾನು ಇದು ಪರ್ಪಲ್ ಕಲರ್ ಥ್ರೆಡ್ಡಿಂದ ಅಂದರೆ ಸಿಲ್ಕ್ ಥ್ರೆಡ್ಡಿಂದ ಒಂದು ಲೈನ್ನ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಸಿಲ್ವರ್ ಪಕ್ಕಕ್ಕೆ ಸಿಲ್ವರ್ ಹಾಕ್ಕೊಂಡಾಗ ಅಷ್ಟು ಹೈಲೈಟ್ ಕಾಣಿಸ್ತಾ ಇರಲಿಲ್ಲ. ಪಕ್ಕದಲ್ಲೊಂದು ಪರ್ಪಲ್ ಕಲರು ಥ್ರೆಡ್ಡಲ್ಲಿ ನಾನು ಒಂದು ಲೈನ್ ಕೊಟ್ಟಾಗ ಅದ್ರದ್ದು ಒಂದು ಶೇಪೇ ಚೇಂಜ್ ಆಯಿತು, ಅಂದರೆ ಲುಕ್ ಬೇರೆ ಆಯಿತು ಅದಕ್ಕೆ. ಮತ್ತು ಇದಕ್ಕೆ ಸ್ಲೀವಲ್ಲಿ ಬಂದು ನಾನು ಮೂರು ಲೈನ್ನ ಹಾಕಿದ್ದೀನಿ ಕೆಳಗಡೆ ಸ್ಲೀವ್ ಬಾಟಮಲ್ಲಿ. ನೋಡಿ ಇಲ್ಲಿ ನೆಕ್ಕಲ್ಲಿ ನಾನು ಇದು ಒಂದೇ ಲೈನ್ ಕೊಡ್ತಾಯಿದ್ದೀನಿ. ಮತ್ತು ಇವರು ಬಾಲ್ ಚೈನ್ ಸ್ಟೋನ್ ಚೈನ್ ಏನು ಬೇಡ ಅಂತ ಹೇಳಿದರು, ಹಾಗಾಗಿ ನಾನು ಇದಕ್ಕೆ ಹಾಕಿಲ್ಲ ಅವರಿಗೆ. ಬರೀ ಥ್ರೆಡ್ ವರ್ಕಲ್ಲೇ ಮಾಡಿಸ್ಕೊಂಡಿರುವಂಥದ್ದು ಇದು. ಯಾವ ಸ್ಟೋನ್ ಆಗಲಿ ಬಾಲ್ ಚೈನು ಸ್ಟೋನ್ ಚೈನ್ ಏನೂ ಹಾಕಿಲ್ಲ ಇದಕ್ಕೆ, ಹಾಗೇ ಇತ್ತು ಬ್ಲೌಸ್ ಇದು. ಅದು ತುಂಬಾ ಚೆನ್ನಾಗಿತ್ತು. ನೋಡಿ ಇಲ್ಲಿ ನಾನು ಬೇರೆ ಥರ ಲೀಫ್ ಮಾಡ್ತಾಯಿದ್ದೀನಿ. ತುದಿಯಲ್ಲಿ ಏನು ಶಾರ್ಪ್ ಬರುತ್ತಲ್ವ, ಮೊನ್ನೆನೂ ನಂಗೆ ಯಾರೋ ಕಮೆಂಟಲ್ಲಿ ಹಾಕಿದರು, ಮೇಡಮ್ ಈ ಥರ ನಂಗೆ ಶಾರ್ಪಾಗಿ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು. ನೋಡಿ ಈಗ ನಾನು ಹೇಳ್ತಾ ಇದ್ದೀನಿ ಹೆಂಗೆ ಮಾಡಬೇಕಂತ. ಝೀರೋನಲ್ಲೇ ಮುಂದೆ ಹೋಗಿ, ಆಮೇಲೆ ಝೀರೋನಲ್ಲೇ ಒಂದು ಪಾಯಿಂಟ್ ಮುಂದೆ ಹೋಗಿ, ಆಮೇಲೆ ಒಂದರಿಂದ ಹಿಂದಕ್ಕೆ ತೊಗೊಳ್ಳಿ ನೀವು, ಆಯಿತಾ. ಝೀರೋ ತುದಿಯಲ್ಲಿ ಹೋಗಬೇಕು, ಒಂದು ನೀಡ್ಲು ಮತ್ತೆ ಹಿಂದಕ್ಕೆ ಬಂದು ಅಲ್ಲಿಂದ ನೀವು ಮತ್ತೆ ಒನ್ ಟು ತ್ರೀ ಅಂತ ಸ್ಟಾರ್ಟ್ ಮಾಡ್ಕೊಂಡು ಬರಬೇಕಾಗತ್ತೆ. ಮುಂದೆ ಒಂದು ನೀಡ್ಲು ಹಿಂದಕ್ಕೆ ಬರಬೇಕು ನೀವು ಫಸ್ಟು. ಝೀರೋನಲ್ಲಿ ಮುಂದಕ್ಕೆ ಹೋಗ್ತಿರಲ್ಲ, ಒಂದು ನೀಡ್ಲು ಹಿಂದಕ್ಕೆ ಬಂದು ಶೇಪ್ ತೊಗೊತ ಬರಬೇಕು, ಆಗ ಚೆನ್ನಾಗಿ ಬರುತ್ತೆ. ನಿಮಗೆ ಎಲ್ಲ ಪುಟ್ಟ ಪುಟ್ಟ ಡೀಟೇಲ್ಸ್ಗಳು ನೀವು ನೀಟಾಗಿ ಕಲಿಬೇಕು ಅಂತಂದರೆ ಮೆಂಬರ್ಶಿಪ್ನ ನೀವು ಜಾಯ್ನ್ ಆಗಿ ಮೆಂಬರ್ಶಿಪ್ಪಲ್ಲಿ ನಿಮಗೆ ಆರಾಮಾಗಿ ನಾನು ಹೇಳ್ಕೊಡ್ತಾಯಿದ್ದೀನಿ. ಆದರೆ ಇದರಲ್ಲೂ ಕೂಡ ನಾನು ತುಂಬಾ ಟಿಪ್ಸ್ ಕೊಡ್ತಾಯಿದ್ದೀನಿ. ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಹಾಕ್ಬೋದು ಅಂತ. ನೋಡಿ ಇಲ್ಲಿ ಲೀಫಲ್ಲಿ ನೋಡಿ, ಇವಾಗ ನಾನು ಝೀರೋನಲ್ಲೇ ಹೋದೆ, ಒಂದು ನಂಬರ್ ಮುಂದಕ್ಕೆ ಹೋದೆ, ಹೋಗಿ ಮತ್ತೆ ಹಿಂದಕ್ಕೆ ಬರುವಾಗ ಮತ್ತೆ ಝೀರೋ ಒನ್ ಟೂ ತ್ರೀ ಬಂದು ಮತ್ತೆ ತ್ರೀ ಟು ಒನ್ ಝೀರೋ ಅಲ್ಲಿಗೆ ನಿಲ್ಲಿಸ್ಕೋತಾ ಇದ್ದೀನಿ. ಆವಾಗ ಮಾತ್ರ ನಮ್ಗೆ ಈ ಥರ ಒಂದು ಶಾರ್ಪಾಗಿರುವಂಥ ಲೀಫ್ಗಳು ಕ್ರಿಯೇಟ್ ಆಗುತ್ತೆ, ಆಯಿತಾ. ಅದೇ ನಾವೇನು ಮಾಡ್ತೀವಿ, ಮಾಮೂಲಿ ರೌಂಡ್ ರೌಂಡ್ ಲೀಫ್ ಬಂದಾಗ ಈ ಥರ ನಮಗೆ ಶೇಪ್ ಬೇಡ ಅಂತ ಅಂದಾಗ ಝೀರೋ ಒನ್ ಟೂ ತ್ರೀಗೆ ಹೋಗಿಬಿಟ್ಟು ಮತ್ತು ತ್ರೀ ಟೂ ಒನ್ನು ಒನ್ನಿಗೆ ನಿಲ್ಲಿಸ್ಕೊಂಡು ಮತ್ತೆ ಹಿಂದಕ್ಕೆ ಬರ್ತೀವಿ, ಆಯಿತಾ. ಈ ಒಂದು ಮೆಥಡನ್ನ ನೀವು ಫಾಲೋ ಮಾಡಿ, ನೀಟಾಗಿ ಬರುತ್ತೆ ಎಂಬ್ರಾಯ್ಡ್ರಿ ಡಿಸೈನ್ ಅನ್ನೋದು. ಯಾವುದೇ ಆದರೂ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ನಾನು ನಿಮಗೆ ಡಿಸೈನ್ ನಾನು ಮಾಡ್ಕೊಂಡಿಲ್ಲ, ಅಂದರೆ ಬರ್ದಿಲ್ಲ, ಇದ್ರ ಮೇಲೆ ಟ್ರೇಸ್ ಮಾಡ್ದಿರೇ ಹಾಗೆ ಮಾಡ್ತಾಯಿದ್ದೀನಿ. ಆದರೆ ನೀವೇನು ಮಾಡ್ತೀರಪ್ಪ ಅಂತಂದರೆ ಬಿಗಿನರ್ಸ್ ಆಗಿರೋದ್ರಿಂದ ದಯವಿಟ್ಟು ನೀವು ಟ್ರೇಸ್ ಮಾಡ್ಕೊಂಡು ಮಾಡಿ. ಆವಾಗ ಎಲ್ಲ ಲೀಫ್ಗಳು ಒಂದೇ ಸಮ ಬರುತ್ತೆ, ಗ್ಯಾಪ್ ಕರೆಕ್ಟಾಗಿ ಬರುತ್ತೆ, ಫಿನಿಶಿಂಗ್ ಕೂಡ ನೀಟಾಗಿ ಕಾಣುತ್ತೆ, ಆಯಿತಾ. ನೀವು ಟ್ರೇಸ್ ಮಾಡಿದ್ರೇ ಮಾಡಿದಾಗ ಏನಾಗುತ್ತೆ, ಚೆನ್ನಾಗಿ ಬರಲ್ಲ. ನೋಡಿ ಈ ಥರ ಇದರಲ್ಲಿ ಬರೀ ಲೀಫ್ ಅಷ್ಟೇ ಇದೆ ನೋಡಿ, ನೀವು ಆರಾಮಾಗಿ ನೋಡಿ ಈಸಿಯಾಗಿ ಮಾಡ್ಬೋದು ಇದನ್ನು.
ಏನು ಮಾಡಿ ಗೊತ್ತಾ, ಒಂದು ವಿಡಿಯೋ ಆನ್ ಮಾಡ್ಕೊಳ್ಳಿ, ಅಲ್ಲಲ್ಲೇ ನಿಮಗೆ ಸ್ಟಾಪ್ ಮಾಡಿ ಫಸ್ಟು ಆ ಡ್ರಾಯಿಂಗ್ ಏನಿದೆ ಅದನ್ನು ಬರೆದ್ಬಿಡಿ, ಬಟ್ಟೆ ಮೇಲೆ ಬರ್ಕೊಂಬಿಟ್ಟು ಆಮೇಲೆ ನೀಟಾಗಿ ನೀವು ಹಾಕ್ಲಿಕ್ಕೆ ಟ್ರೈ ಮಾಡಿ. ತುಂಬಾ ಈಸಿಯಾಗಿ ಬರುತ್ತೆ ಆಯಿತಾ. ಆ ಥರ ಮಾಡೋದ್ರಿಂದ ಫಿನಿಶಿಂಗ್ ಕೂಡ ಕ್ಲೀನಾಗಿ ಬರುತ್ತೆ. ನೀವು ಒಂದು ಸರ್ತಿ ವೀಡಿಯೋ ನೋಡ್ಬಿಡ್ತೀರಾ, ಆಫ್ ಮಾಡಿಬಿಡ್ತೀರಾ, ಆಮೇಲೆ ಅದೇ ಥರ ಮಾಡೋಕ್ಕೆ ಹೋಗ್ತೀರಾ, ಚೆನ್ನಾಗಿ ಬರ್ತಾರಲ್ಲ ಅಷ್ಟೇ. ಮತ್ತು ನಾನು ಬೋರ್ಡ್ ನೋಡಿ ಯಾವ ಥರ ಇಟ್ಕೊಂಡಿದ್ದೀನಿ ಅಂತ ನೀವು ನೋಡ್ಕೊಳ್ಳಿ. ಬೋರ್ಡ್ ಹಿಡ್ಕೊಂಡಿರೋ ಮೆಥಡ್ ಕೂಡ ನಮಗೆ ಒಂದು ಪಾಯಿಂಟ್ ಆಗುತ್ತೆ. ಯಾಕೆ ಅಂತಂದರೆ ನಾವು ಹೆಂಗಂದ್ರೆ ಹಂಗೆ ಬೋರ್ಡೆಲ್ಲ ಹಿಡ್ಕೊಂಡು ಕೆಲಸ ಮಾಡ್ಲಿಕ್ಕೆ ಬರಲ್ಲ ಇದು. ಅದಕ್ಕೆ ಆದಂಥ ಒಂದು ಕರೆಕ್ಟ್ ಒಂದು ಮೆಥಡ್ ಇರುತ್ತೆ, ಅದನ್ನು ಮಾ ಫಾಲೋ ಮಾಡಿದಾಗ ಮಾತ್ರ ಡಿಸೈನ್ ಚೆನ್ನಾಗಿ ಬರ್ತಾ ಹೋಗುತ್ತೆ. ನೋಡಿ, ಅಂತೂ ಇಂತೂ ಇಲ್ಲಿ ಫುಲ್ ಫಿನಿಶ್ ಆಗಿದೆ ಇದು ಡಿಸೈನು. ಸೂಪರಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಈಗ ಏನಪ್ಪ ಅಂತಂದರೆ ಒಂದು ಲೈನ್ಸ್ನ ಹಾಕ್ಕೋಬೇಕಾಗತ್ತೆ. ಅಲ್ಲಲ್ಲೇ ನೋಡಿ ಇಲ್ಲಿ ಬುಟ್ಟಾಸ್ನ ಹಾಕ್ತಾಯಿದ್ದೀನಿ ನಾನು. ಈ ಬುಟ್ಟಗಳೇನಕ್ಕಪ್ಪ ಅಂತಂದರೆ ಅವರು ಸ್ಟೋನ್ಸ್ ಎಲ್ಲ ಏನು ಬೇಡ ಅಂತ ಹೇಳಿದ್ರಲ್ಲ, ಅಲ್ಲಲ್ಲೇ ಒಂದೊಂದು ಬುಟ್ಟ ಕೊಟ್ಟಾಗ ಚೆನ್ನಾಗಿ ಕಾಣುತ್ತೆ ಅಂತಲೂ. ಮತ್ತು ನಾನು ಸಿಲ್ವರ್ ಕಲರಲ್ಲೇ ಬುಟ್ಟ ಹಾಕ್ತಾಯಿದ್ದೀನಿ ಇಲ್ಲಿ. ಯಾಕೆಂದರೆ ಇದಕ್ಕೆ ಪರ್ಪಲ್ ಕಲರ್ ಅಷ್ಟೊಂದು ಹೈಲೈಟಾಗಿ ಕಾಣಿಸ್ತಿರ್ಲಿಲ್ಲ, ಹಾಗಾಗಿ ಸಿಲ್ವರ್ ಕಲರಲ್ಲೇ ನಾನು ಬುಟ್ಟ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿ. ಮತ್ತು ಮೆಂಬರ್ಶಿಪ್ಪಲ್ಲಿ ಜಾಯಿನ್ ಆಗಿ ಮೆಂಬರ್ಶಿಪ್ ತೊಗೊಳ್ಳಿ. ಕ್ಲಾಸಸ್ ಇದೆ, ಅಲ್ಲೂ ಆರಾಮಾಗಿ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ನೀವು ಕೂಡ ನೋಡಿ ಕಲೀರಿ. ನೀವು ಕೂಡ ಆದಷ್ಟು ಚೆನ್ನಾಗಿ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡಿ ಬೇರೆಯವ್ರಿಗೆ. ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಮಾಡೋದ್ರಿಂದ ಅರ್ನಿಂಗ್ಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಬ್ಯಾಕ್ ಡಿಸೈನ್ ಈ ಥರ ಹಾಕಿದ್ದೆ, ಮಧ್ಯದಲ್ಲಿ ಅದಕ್ಕೆ ಟಸಲ್ಸ್ ಕೂಡ ಮಾಡಿಕೊಟ್ಟಿದ್ದೀನಿ. Okay, take care, bye bye, thank you. Next ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್.